Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸದನದಲ್ಲಿ ಶಾಲೆಯ ಮೊಟ್ಟೆಯ ದರ ಚರ್ಚೆ. ಕೋಳಿಗೆ ಚೀಪಾಗಿ ಮೊಟ್ಟೆ ಇಡು ಅಂತ ಹೇಳೋದಕ್ಕಾಗೋದಿಲ್ಲ, ಸಚಿವ ಮಧು ಬಂಗಾರಪ್ಪ ಕ್ರಮದ ಭರವಸೆ. ಮೊಟ್ಟೆ ಸೇವನೆಯಿಂದ ಯಾವುದೇ ಆತಂಕ ಇಲ್ಲ, ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅನ್ನೋದು ಸುಳ್ಳು, ಸದನದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಸ್ಪಷ್ಟನೆ. ಖಜಾನೆ ಖಾಲಿಯಾಗಿದೆ, ಸರ್ಕಾರ ಪಾಪರಾಗಿದೆ, ಕಾಂಗ್ರೆಸ್ ಸರ್ಕಾರ ಸರ್ವನಾಶ ಆಗತ್ತೆ, ಶಾಪ ತಟ್ಟತ್ತೆ, ಪ್ರತಿಪಕ್ಷ ನಾಯಕ ಅಶೋಕ್ ವಾಗ್ದಾಳಿ. ತುಮಕೂರಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಸ್ವಾಮೀಜಿ ಸಭೆ, ಪರಮೇಶ್ವರ್ಗೆ ಸಿಎಂ ಸ್ಥಾನ ನೀಡುವಂತೆ ಒತ್ತಾಯ. ಸಭೆಯ ಬಳಿಕ ಮುಂದಿನ ಹೋರಾಟದ ತೀರ್ಮಾನ. ಬೆಳ್ಳಂಬೆಳಗ್ಗೆ ಆನೇಕಲ್ನಲ್ಲಿ ಅಗ್ನಿ ಅವಘಡ, ಬಾಟಲ್ ಸ್ಟಿಕ್ಕರ್ ತಯಾರಿಕಾ ಕಾರ್ಖಾನೆಯಲ್ಲಿ ಬೆಂಕಿ, ಹೊತ್ತಿ ಉರಿದ ಮೂರು ಅಂತಸ್ತಿನ ಕಟ್ಟಡ. ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಪ್ರಕರಣ, ಕೊನೆಗೂ ಶಿವಮೊಗ್ಗ ಜೈಲಿನಿಂದ ಮುಕ್ತಿ ಪಡೆದ ಚಿನ್ನಯ್ಯ, ಬೇಲ್ ಸಿಕ್ಕು ನಾಲ್ಕು ವಾರದ ಬಳಿಕ ರಿಲೀಸ್.